ಓಡುವೆ ಏತಕ್ಕೆ ಹೇಳಲು ನಾಚಿಕೆ ಸ್ವೀಟಿ. ಹಾಂ, ಏನು ಒಂದು ಪ್ರಶ್ನೆ. ಓ ಕೇಳಿ. ಏತಕ್ಕೆ ನನ್ನನೇ ಪ್ರೀತಿಯ ಮಾಡಿದೆ, ರೂಪ ಮೆಚ್ಚಿತೆ, ನಡತೆ ಮೆಚ್ಚಿತೆ, ಒಲವು ಸೆಳೆಯಿತೆ, ಜೊತೆಯ ಬಯಸಿತೆ. ಹಾಂ, ನನ್ನದೂ ಒಂದು ಪ್ರಶ್ನೆ ಕೇಳಿ, ಕಮಾನ್. ಏತಕ್ಕೆ ನನ್ನನೇ ಪ್ರೀತಿಯ ಮಾಡಿದೆ, ರೂಪ ಮೆಚ್ಚಿತೆ, ನಡತೆ ಮೆಚ್ಚಿತೆ, ಒಲವು ಸೆಳೆಯಿತೆ, ಜೊತೆಯ ಬಯಸಿತೆ. ತಿಳಿಯದೆಲೆ ತನುಮನದ ಆಸೆ ಅರಳಿ ನಿಂತು, ರೂಪ ಮೆಚ್ಚಿತು, ನಡತೆ ಮೆಚ್ಚಿತು, ಒಲವು ಸೆಳೆಯಿತು, ಜೊತೆಯ ಬಯಸಿತು. ನಗು ನಗುತ್ತಾ ನೀ ಬರಲು ಮನಸ್ಸು ಅರಳಿತೇಕೆ? ನನ್ನಲ್ಲಿ ನೀನು, ನಿನ್ನಲ್ಲಿ ನಾನು ಒಂದಾಗಿ ಬೆರೆತ ಸುಖಕ್ಕೆ. ಮನಸ್ಸಿನಲ್ಲೂ ಕನಸಿನಲ್ಲೂ ನಿನ್ನದೇ ನೆನಪು ಏಕೆ? ನಿಂತಲ್ಲೇ ನಾನು, ಕುಂತಲ್ಲೇ ನಾನು, ನನ್ನದೇ ನೀ ಧ್ಯಾನ ನಿಮಗೆ. ನಾವೆಂದು ಇರುವ ಹೀಗೆ. ಏತಕ್ಕೆ ನನ್ನನೇ ಪ್ರೀತಿಯ ಮಾಡಿದೆ, ರೂಪ ಮೆಚ್ಚಿತು, ನಡತೆ ಮೆಚ್ಚಿತು, ಒಲವು ಸೆಳೆಯಿತು, ಜೊತೆಯ ಬಯಸಿತು. ಲಾಲಲಲಾ ಆಹಾ, ಲಾಲಲಲಾ ಆಹಾ, ಲಾ ಲಾಲಲಾ ಆಹಾ ಆಹಾ. ಹಗಲಿರುಳು ಜೊತೆಗಿರಲು ನನಗೆ ಏನು ಕೊಡುವೆ? ಕರೆದಾಗ ಬರುವೆ, ಕೇಳಿದ್ದ ಕೊಡುವೆ, ನನ್ನನ್ನೇ ನಿನಗೆ ತರುವೆ. ಸಮರಸದಿ ಬದುಕಿದರೆ ಬಹುಮಾನವೇನು ಕೊಡುವೆ? ನಾನಾಗಿ ಬರುವೆ, ನಿನ್ನಲ್ಲಿ ಬೆರೆವೆ, ಮುದ್ದಾದ ಮಗುವ ಕೊಡುವೆ. ನಾನಿನ್ನು ಹೋಗಿ ಬರಲೇ. ಏತಕ್ಕೆ ನನ್ನನೇ ಪ್ರೀತಿಯ ಮಾಡಿದೆ, ರೂಪ ಮೆಚ್ಚಿತು, ನಡತೆ ಮೆಚ್ಚಿತು, ಒಲವು ಸೆಳೆಯಿತು ಜೊತೆಯ ಬಯಸಿತು, ತಿಳಿಯದೆಲೆ ತನುಮನದ ಆಸೆ ಅರಳಿ ನಿಂತು. ರೂಪ ಮೆಚ್ಚಿತು ನಡತೆ ಮೆಚ್ಚಿತು. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕತೆ ಕನ್ನಡ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಓಲ್ಡ್ is gold ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾನು ಪರಾಜಿತ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ತುಂಬ ಚೆನ್ನಾಗಿದೆ, ತುಂಬ ಸೊಗಸಾದಂತಹ ಈ ಹಾಡು ಶ್ರೀನಿವಾಸ್ ಮತ್ತು ಆರತಿ ನಟಿಸಿರುವಂತಹ ಈ ಒಂದು ಪರಾಜಿತ ಸಿನಿಮಾದ ಹಾಡನ್ನು ನಿಮ್ಮ ಎದುರಿಗೆ ಇವತ್ತು ನಾನು ಹಾಡಿದ್ದೀನಿ. ಈ ಸಿನಿಮಾ 1982ರಲ್ಲಿ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆದಂತಹ ಸಾಂಗ್ ಇದು. ನನಗಂತೂ ತುಂಬ ಇಷ್ಟ. ಎಷ್ಟು ಸಲ ಹಾಡನ್ನು ನೋಡಿದ್ದೀನೋ ಕೇಳಿದ್ದೀನೋ ನನಗೆ ಗೊತ್ತಿಲ್ಲ. ಓಕೆ, ಈ ಹಾಡು ಹೇಗೆ ಬಂದಿದೆ ಅಂತ ಕಮೆಂಟ್ ಹಾಕಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯಾರಿಗೆಲ್ಲ ಈ ಹಾಡು ಇಷ್ಟ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ಧನ್ಯವಾದಗಳು.